Hi friends, welcome to SAKKU MINI KITCHEN. ಬರ್ರಿ, ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತಂತ ನೋಡೋಣ. ಇವತ್ತು ನಾನು ಬೆಳಗ್ಗೆ 7 ಗಂಟೆಗೆ ಎದ್ದಿದ್ದೀನಿ ರೀ. ನಿನ್ನೆ 5:45ಕ್ಕೆ ಎದ್ದಿದ್ದೆ, ಇವತ್ತು 6:45ಕ್ಕೆ ಎದ್ದಿದ್ದೀನಿ. ಯಾಕಪ್ಪ ಅಂತಂದ್ರೆ ಡೈಲಿ 10 ಗಂಟೆ ಎದ್ದೆದ್ದು ರೂಢಿ ಆಗಿಬಿಟ್ಟೈತೆ ರೀ, ಅಭ್ಯಾಸ ಆಗಿಬಿಟ್ಟೈತಿ. ಹಾಗಾಗಿ ಜಲ್ದಿ ಏಳಕ್ಕೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗತೈತಿ. ಹಾಗಾಗಿ ಇವಾಗ ಒಂದು ಸ್ವಲ್ಪ ದಿನ ಹಂಗೆ ಹೇಳ್ತೀನಿ, ಯಾವಾಗ ಎಚ್ಚರ ಆಕ್ಕೈತಿ ಅವಾಗ ಎಚ್ಚರಾಗಿ ನನಗೆ ರೋಟೀನ್ ಏನೈತಿ ನಾನು ಕಂಟಿನ್ಯೂ ಮಾಡ್ತೀನಿ. ಇದನ್ನು ರೂಢಿ ಆತಪ್ಪ ಅಂತಂದ್ರೆ ನಾನು ಕರೆಕ್ಟ್ 6 ಗಂಟೆ 7:30 7 ಮಟ ನನಗೆ ರೂಢಿ ಆತು. 5:45 ಇಲ್ಲತ್ತಂದ್ರೆ 5:30 ಹಿಂಗೆ 7 ರೂಢಿ ಆತಪ್ಪ ಅಂತಂದ್ರೆ ನಾ ಏನು ಮಾಡ್ತೀನಿ ರೀ, ಅವಾಗ ಒಂದು ತಿಂಗಳದ್ದು ಹಿಂಗೆ ರೂಢಿ ಮಾಡ್ಕೊತ ಹೊಕ್ಕೇನಿ. ಹಾಗಾಗಿ ಫಸ್ಟಿಗೆ ಒಂದು ಸ್ವಲ್ಪ 6 ಗಂಟೆ 6:30 ಹಿಂಗೆ ಎಚ್ಚರ ಆಗತೈತೆ ರೀ. ಬೇಡ, ಒಂದು ತಿಂಗಳದ್ದು ಚಾಲೆಂಜ್ ನಾ ಏನು ಮಾಡತ್ತೀನಿ ಅದಕ್ಕೆ ಕರೆಕ್ಟ್ ಆದ ಟೈಮನೇ ಇರ್ಬೇಕು, ಒಂದಿನ ಹಂಗೆ ಒಂದಿನ ಹಿಂಗೆ ಇರಬಾರ್ದು ಅಂತ ಹೇಳಿ ನಾನು ಇವಾಗ ಸದ್ಯದ್ರೊಳಗೆ ಮಾಡತ್ತಿಲ್ಲ ರೀ. ಮತ್ತು ಇದ್ರಿಪ್ಪ, ಇವತ್ತು ನಾನು ಜಲ್ದಿ ಎದ್ದಿದ್ದೆ ರೀ, 6:45ಕ್ಕೆ ಎದ್ದಿದ್ದೆ ನಾನು. ಹಾಗಾಗಿ ಮತ್ತು ಒಂದು ಸ್ವಲ್ಪ ಹಲ್ಲು ಅದೆಲ್ಲ ತಿಕ್ಕೊಂಡು ಸ್ವಲ್ಪ ಲೈಟಾಗಿ ಬಿಸಿನೀರು ಕುಡಿದೆ ರೀ. ಫಸ್ಟಿಗೆ ಬಿಸಿನೀರು ಕುಡಿಬೇಕಂತಂದ್ರೆ ಸ್ವಲ್ಪ ಪಿತ್ತ ಗಿತ್ತಾಗಿರ್ತೈತಲ್ಲ ರೀ, ಎದೆ ಉರಿತ ಅದೆಲ್ಲ ಹೊಕ್ಕೈತಿ. ಎದ್ದ ಕೂಡ್ಲೇನ ಸ್ವಲ್ಪ ಮುಖ ತೊಗೊಂಡು ಬಿಸಿನೀರು ಕುಡಿದು, ಲೈಟಾಗಿ ಬಿಸಿ ಇರ್ಬೇಕು ರೀ ಅಂತ ಬಿಸಿನೀರು ನೀವು ಕುಡಿತಪ್ಪ ಅಂತಂದ್ರೆ ಪಿತ್ತ ಅದೆಲ್ಲ ಹೊಕ್ಕೈತಿ. ಹಾಗಾಗಿ ಬಿಸಿನೀರು ಕುಡಿದೆ. ಆಮೇಲೆ ಸ್ವಲ್ಪ ವ್ಯಾಯಾಮ ಅದೆಲ್ಲ ಮಾಡಿದೆ ರೀ, ವಾಕಿಂಗ್ ಮಾಡಿದೆ. ಮಾಡಿ ನಮ್ಮ ತಮ್ಮ ಇವತ್ತು ಇದಕ್ಕೆ ಹೋಗ್ತಾನಲ್ರಿ ಮತ್ತು ಕೆಲ್ಸಕ್ಕೆ. ಹಾಗಾಗಿ ಅಡುಗೆ ಅದೆಲ್ಲ ಮಾಡತ್ತಿದ್ದೆ ನಾನು. ಅನ್ನಕ್ಕೆ ಇಟ್ಟಿದ್ದೀನಿ, ಸಾರು ರೆಡಿ ಆಗೈತೆ ರೀ. ಮಮ್ಮಿ ಸಬ್ಬಸ್ಗೆ ಹೆಚ್ಚಾತಿದ್ರೆ, ಆಯ್ತು ನೀ ಹೆಚ್ಚ ಅಂಥೇಳಿ ನನಗೆ ವೀಡಿಯೋ ತೊಗೊಳ್ಳೋ ಚಾರ್ಜಿಂಗ ಇದ್ದಿದ್ದಿಲ್ಲ ರೀ, ಚಾರ್ಜಿಂಗೆಲ್ಲ ಹಾಗೆ ಮಾಡಿಬಿಟ್ಟಿದ್ರು ನಮ್ಮ ಪಪ್ಪ. ಹಾಗಾಗಿ ಚಾರ್ಜಿಂಗ್ ಇಟ್ಟು ತೊಗೊಳ ಚಾರ್ಜಿಂಗ್ ಇದ್ದಿದ್ದಿಲ್ಲ ರೀ, ಹಾಗಾಗಿ ತೊಗೊಳಕ್ಕಾಗಿಲ್ಲ. ಮಮ್ಮಿ ಬೈಯತ್ತಿದ್ರು, ತೊಗೊಂಡು ಮಾಡಬೇಕಿಲ್ಲ ವೀಡಿಯೋ ಅಂತ ಹೇಳಿ. ಇಲ್ಲಿ ತಗೋ, ಚಾರ್ಜಿಂಗ್ ಆಗಿದ್ದಿಲ್ಲ, ನಾನು ತೊಗೊಂಬರ್ತೀನಿ ಈಗ ಹೋಗಿ, ನೀನು ಹೆಚ್ಚಿಲ್ಲ ಅಂಥೇಳಿ ಹೇಳಿದ್ದೀನಿ ರೀ. ಇವಾಗ ಕೆಳಗೆ ಹೋಗಿ ನಾ ಏನೇನು ಮಾಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಆಮೇಲೆ ನಮ್ಮ ಮಮ್ಮಿ ಸಬ್ಬಸ್ಗೆ ಹೆಚ್ಚಾದಾರ. ಸಬ್ಬಸ್ಗೆ ಪಲ್ಯ ಉತ್ತರ ಕರ್ನಾಟಕದ ಸ್ಟೈಲ್ ಸಬ್ಬಸ್ಗೆ ಪಲ್ಯ ಹೆಂಗೆ ಮಾಡೋದು ಅಂಥೇಳಿ ನಾನು ನಿಮಗೆ ಈಸಿ ರೀತಿಯಿಂದ ಹೇಳ್ಕೊಡ್ತೀನಿ. 2 ನಿಮಿಷದೊಳಗೆ ನೀವು ಪಟ ಪಟ ಅಂಥೇಳಿ ಮಾಡ್ಬೋದು ಅಂತ ಸಬ್ಬಸ್ಗೆ ಪಲ್ಯ ಟೇಸ್ಟು ಆಕೈತಿ ಮತ್ತು ರುಚಿನೂ ಆಕೈತಿ. ಅಷ್ಟು ಈಸಿಯಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ ಅದು ಹೆಂಗೆ ಮಾಡೋದು ಅಂಥೇಳಿ. ನೋಡೋಣ ಬರ್ರಿ ಇವಾಗ. ಇಲ್ಲಿ ನೋಡ್ರಿ, ಇಲ್ಲಿ ನಾನು ಮಸಾಲೆದೆಲ್ಲ ರೆಡಿ ಮಾಡಿದ್ದೀನಿ. ಅಂದ್ರೆ ಸ್ವಲ್ಪ ಡಿಫ್ರೆಂಟ್ ಐತ್ರಿ ಇದು. ನಾನು ಎಲ್ಲ ಕುದಿಸಿ ಕುಕ್ಕರ್ದಾಗ ಸೀಟಿ ಮಾಡಿ ಆಮೇಲೆ ಇದು ಮಾಡ್ತೇವಲ್ಲ, ಹಂಗಲ್ರಿ ಇದು. ಫಸ್ಟಿಗೆ ನಾನು ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ ಅದೆಲ್ಲ ಹಾಕಿ ಎಣ್ಣೆದೊಳಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಆ ರೀತಿ ನಾನು ಸಾರನ್ನು ಮಾಡಿದ್ದೀನಿ ರೀ. ಮತ್ತು ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಅಲ್ಲೇ ಮಮ್ಮಿ ಸಬ್ಬಸ್ಗೆ ಹೆಚ್ಕೊಡತ್ತಾರ. ಅವ್ರು ಹೆಚ್ಕೊಟ್ರಪ್ಪ ಅಂತಂದ್ರೆ ನಾನು ಪಲ್ಯ ಮಾಡಿಬಿಡ್ತೀನಿ ರೀ.
ಒಂದೆರಡು ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಜಜ್ಕೊ.
ಹ್ಞೂ.
ಚಲೋ ಆಕೈತೆ ಅದು.
ಆಯಿತು. ಇಲ್ಲಿ ನೋಡ್ರಿ, ಇಲ್ಲಿ ಇವಾಗ ನಾನು ಒಂದು ಸ್ವಲ್ಪ ಬೆಳ್ಳುಳ್ಳಿ ಆಮೇಲೆ ಮೆಣಸಿನ್ಕಾಯಿ ಸ್ವಲ್ಪ ಸಣ್ಣಾಗಿ ಅಬಳ ಜಬಳಗತೆ ಮಾಡಿ ಎಣ್ಣೆದೊಳಗೆ ಒಂದು ಸ್ವಲ್ಪ ಫ್ರೈ ಮಾಡತ್ತೀನಿ. ಯಾಕಪ್ಪ ಅಂತಂದ್ರೆ ಚಲೋ ಆಕೈತ್ರಿ, ಟೇಸ್ಟ್ ಬರ್ತೈತಿ. ಹಾಗಾಗಿ ಇಲ್ಲೇ ಸಬ್ಬಸ್ಗೆ ಒಂದೆರಡು ನೀರಿಲ್ಲೇ ತೊಳ್ಕೊಬೇಕ್ರಿ, ಮಣ್ಣದೆಲ್ಲ ಇತ್ತಪ್ಪ ಅಂತಂದ್ರೆ ಹೊಕ್ಕೈತಿ. ಇದೆಲ್ಲ ನೀರೆಲ್ಲ ಬಸ್ಕೊಂಡು ಹಾಕೊಂಬಿಡೋಣ ಅದ್ರೊಳಗೆ. ಇಲ್ಲಿ ನೀರೆಲ್ಲ ಬಸ್ಕೊಂಡು ಸಬ್ಬಸ್ಗೆ ಹಾಕ್ಕೊಂಡೀನಿ ರೀ. ಎಲ್ಲ ಒಂದು ಸಲ ಮಿಕ್ಸ್ ಮಾಡೋಣ ರೀ. ಮಿಕ್ಸ್ ಮಾಡಿದಪ್ಪ ಅಂತಂದ್ರೆ ಆಮೇಲೆ ಬ್ಯಾಳೆದೆಲ್ಲ ಹಾಕೊಳಕ್ಕೆ ಬರ್ತೈತಿ.
ಇಲ್ಲೇ ನಾನು ಒಂದು ಸ್ವಲ್ಪ ಬ್ಯಾಳಿ ನೆನೆಗೆ ಹಾಕಿದ್ದೆ ರೀ. ಇದನ್ನು ಹಾಕೊಂಬಿಡೋಣ ಇದ್ರೊಳಗೆ. ಇಲ್ಲೇ ನಾವು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ರೀ. ಉಪ್ಪು, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು ಸ್ವಲ್ಪ ನೀರು ಹಾಕಿಬಿಡೋಣ ರೀ. ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಕುದ್ಲಿ ರೀ ಈಗ ಇದು. ಇಲ್ಲಿ ಇವಾಗ ನಮ್ಮದು ಸಬ್ಬಸಿಗೆ ಪಲ್ಯ ರೆಡಿ ಆಯ್ತು ನೋಡಿರಿ. ಈ ರೀತಿ ಈಸಿಯಾಗಿ ನೀವು ಮನೆಯೊಳಗೆ ಒಂದು ಸಲ ಮಾಡಿಕೊಂಡು ಟ್ರೈ ಮಾಡಿರಿ. ಇಲ್ಲಿ ನಿನ್ನೆ ಅಂತ ನೋಡ್ರಿಪ್ಪ, ಇವತ್ತೆಲ್ಲ ಕೆಲಸ ಮುಗಿಸ್ಕೊಂಬಂದೆ ರೀ. ನಿನ್ನೆ ಇದು ಸೀರೆದು ಬ್ಲೌಸ್ ಅದೆಲ್ಲ ಕಟಿಂಗ್ ಮಾಡ್ಕೊಂಬಂದಿದ್ದೆಲ್ಲ ನಾನು. ಅದನ್ನ ಇವಾಗ ಓಪನ್ ಮಾಡೋಣ್ರಿ. ಓಪನ್ ಮಾಡಿ ಇವತ್ತು ನಾನು ಮಿಷನ್ ಅದೆಲ್ಲ ಒರೆಸಿಟ್ಟು ಎಣ್ಣೆ ಅದೆಲ್ಲ ಬಿಡ್ತೀನಿ ರೀ. ಸ್ವಲ್ಪ ಭಾಳ ದಿನ ಆಗಿತ್ತಲ್ಲ, ಮತ್ತು ಮಿಷನ್ ಚಾಲೂನೂ ಮಾಡಿಲ್ಲ, ಭಾಳ ಅವಾಜ್ ಬರ್ತೈತಿ. ಹಾಗಾಗಿ ಸ್ವಲ್ಪ ಜಂಗ್ ಅದೆಲ್ಲ ಹಿಡ್ದಂಗೆ ಆಗಿರ್ತೈತಲ್ಲ ರೀ. ಅದೆಲ್ಲ ಇದು ಮಾಡಿ ಕ್ಲೀನ್ ಮಾಡಿ ಈ ಬ್ಲೌಸ್ನ ನಾನು ಕಟ್ ಮಾಡಿ, ನಾನು ಅಳತೆ ಹಾಕಿ ನಾನು ಕಟ್ ಮಾಡಿ ತೋರಿಸ್ತೇನೆ ರೀ ನಿಮಗೆ. ಬ್ಲೌಸ್ ಸ್ಟಿಚಿಂಗ್ ತೋರಿಸ್ರಿ, ಬ್ಲೌಸ್ ಸ್ಟಿಚಿಂಗ್ ತೋರಿಸ್ರಿ ಅಂಥೇಳಿ ನನಗೆ ಭಾಳ ದಿನದಿಂದ ಕಮೆಂಟ್ ಮಾಡತ್ತಿದ್ರಿ. ಹಾಗಾಗಿ ನಾಳೆ ನಾನು ಬ್ಲೌಸು ಅಳತೆ ಹಿಡಿಯೋದು ಹೆಂಗೋ, ಆಮೇಲೆ ಕಟ್ ಮಾಡೋದು ಹೆಂಗೋ, ಅಳತೆ ಇದ್ರೊಳಗೆ ಹಾಕೋದು ಹೇಗೆ ಹೇಗೆ ಅಂಥೇಳಿ ಎಲ್ಲ ನಾನು ಡಿಟೇಲಾಗಿ ನಿಮಗೆ ನಾಳೆ ವೀಡಿಯೋದೊಳಗೆ ಕ್ಲಿಯರಾಗಿ ತೋರಿಸ್ತೇನೆ ರೀ. ಇವತ್ತು ನಾನು ಮಮ್ಮಿದು ಈ ಬ್ಲೌಸ್ನ ನಾನು ಕಟ್ಟಿಂಗ್ ಮಾಡ್ಕೊಂಡು ಬಂದೀನಲ್ರಿ, ಇದನ್ನು ಬಿಚ್ಚಿ ತೋರಿಸ್ತೇನೆ ರೀ ನಿಮಗೆ. ನಾನು ಇಲ್ಲೆಲ್ಲ ತೆಗ್ದಿದ್ದೀನಿ ರೀ. ಇದೆಲ್ಲ ಬೆನ್ಪಟ್ಟಿ, ಆಮೇಲೆ ಕ್ರಾಸ್ ಪೀಸ್, ಆಮೇಲೆ ಉಕ್ಕು ಗುಂಡಿಗೆ ಅದೆಲ್ಲ ಕಟ್ ಮಾಡಿಕೊಂಡು ಬಂದಿದ್ದೀನಿ ರೀ. ಇದು ಕ್ರಾಸ್ ಪೀಸ್ ರೀ ಇದು, ಇವೆರಡು ಅವೆರಡು ಅವೆರಡು. ಆಮೇಲೆ ಇದು ಬ್ಯಾಕ್ ಸೈಡ, ಫ್ರಂಟ್ ಸೈಡ ಇದು ತೋಳ್ರಿ, ಇದು ತೋಳು. ಆಮೇಲೆ ಇದೆಲ್ಲ ಅಟ್ಯಾಚ್ ಮಾಡಿ ಹೊಲಿಬೇಕು ರೀ. ಎಲ್ಲ ನಾನು ಹೊಲಿದ ಮೇಲೆ ನಿಮಗೆ ತೋರಿಸ್ತೇನೆ ರೀ ಹೆಂಗಾಗಿತ್ತು ಅಂಥೇಳಿ ನಾನು ಒಂದು ಕಮೆಂಟ್ ಮಾಡಿ ಹೇಳ್ಬೇಕು ನೀವು. ಇದು ನೋಡಿರಿ, ಅದ ಈ ರೀತಿ ಎಲ್ಲ ನಾನು ಕಟ್ ಮಾಡಿಕೊಂಡು ಬಂದಿದ್ದೀನಿ ರೀ. ನೋಡ್ಬೋದು ನೀವು ಇಲ್ಲಿ. ಸ್ವಲ್ಪ ಮಿಷನಿಗೆ ಎಣ್ಣೆ ಅದೆಲ್ಲ ಹಾಕಿ ಬಿಡ್ತೀನಿ ರೀ. ಬಿಟ್ಟಾದಮೇಲೆ ನಾನು ಹೊಲಿತೀನಿ. ಹೊಲಿದು ಮತ್ತು ನಿಮಗೆ ನಾಳೆ ನಾನು ಕ್ಲಿಯರಾಗಿ ತೋರಿಸ್ತೀನಿ ಯಾವ ರೀತಿ ಬ್ಲೌಸಿಂದ ಅಳತೆ ಹಿಡಿಯೋದು. ಸುಮ್ಮನೆ ಹೊರಗೆ ಹೋಗಿ ರೊಕ್ಕ ಖರ್ಚು ಮಾಡಿ ಕಲಿಯೋದಕ್ಕಿಂತ ಮನೆ ಒಳಗನ ಆರಾಮ್ ನೀವು ಕೂತ್ಕೊಂಡು ಕಲಿಬೋದು. ಇವಾಗ ಇದೆಲ್ಲ ತೆಗೆದಿಡೋಣ ರೀ.